ಎಲ್ರಿಗೂ ನಮಸ್ಕಾರ, jaya's kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಿಟ್ ರೂಟ್ ದೋಸೆ. ಅರ್ಧ ಕಪ್ ರವೆ ನೆನೆಸ್ಕೊಂಡಿದ್ದೀನಿ. ಇದು ಚಿರೋಟಿ ರವೆ, ನೀವು ಬೇಕಾದ್ರೆ ಒಂದು ಕಪ್ ನೆನೆಸ್ಕೋಬೋದು. ಇದು ಒಂದು ಅರ್ಧ ಗಂಟೆ ಮುಂಚೆನೇ ನೆನೆಸ್ಕೊಂಡಿದ್ದೀನಿ. ಅರ್ಧ ಕಪ್ ಹೆಸರುಬೇಳೆ ನೆನೆಸ್ಕೊಂಡು ಇದನ್ನು ಅರ್ಧ ಗಂಟೆ ಮುಂಚೆನೇ ನೆನೆಸ್ಕೊಂಡಿದ್ದೀನಿ. ಹೆಸರುಬೇಳೆ ಎಷ್ಟು ನೆನೆಸಿದ್ರೋ ಅಷ್ಟೇ ಸಮ ಪ್ರಮಾಣದಲ್ಲಿ ರವೆನೂ ನೆನೆಸ್ಬೇಕು. ನೀವು ಒಂದು ಕಪ್ ರವೆ ನೆನೆಸಿದ್ರೆ ಒಂದು ಕಪ್ ಹೆಸರುಬೇಳೆ ನೆನೆಸ್ಬೇಕು. ಎರಡೂ ನೆನೆಸ್ಕೊಂಡು ಅರ್ಧ ಗಂಟೆ ಆಗಿದೆ. ಇನ್ನು ನೆನೆಸಿರೋ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಅರ್ಧ ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಎರಡು ಹಸಿಮೆಣಸು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕಿ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನೆನೆಸಿದ ರವೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕಿರೋ ಹೆಸರುಬೇಳೆ, ಶುಂಠಿ, ಹಸಿಮೆಣಸಿಂದ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕಿದ್ದೀನಿ ಇದನ್ನ. ಬೀಟ್ರೂಟ್ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ತುರ್ಕೊಂಡಿರೋದು ಬೀಟ್ರೂಟ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದು. ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಕಲಿಸ್ಕೊಂಡಿದ್ದೀನಿ ಇದು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ, ಸ್ವಲ್ಪ ನೀರು ಹಾಕಿ. ಮೊದಲೇ ದೋಸೆ ಹಿಟ್ಟು ಬಿಸಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬಿಸಿ ಆಗಿದೆ, ಈಗ ಎಣ್ಣೆ ಹಚ್ತೀನಿ. ದೋಸೆ ಹಾಕಿದ್ದೀನಿ. ಈಗ ಇದು ಬೇಯಬೇಕು, ತಿರುವಿ ಹಾಕ್ತೀನಿ. ಈಗ ಬೆಂದಿದೆ, ತಿರುವಿ ಹಾಕ್ತೀನಿ. ತಿರುವಿ ಹಾಕಿದ್ದೀನಿ. ಇವಾಗ ಇದೇ ಥರ ಒಂದು ಎರಡು ಮೂರು ದೋಸೆ ಮಾಡ್ಕೋತೀನಿ. ಈಗ ಆಗಿದೆ, ಒಂದು ಪ್ಲೇಟ್ ತೆಕ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, please subscribe ಮಾಡಿ. please like ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you for watching.